ಉಪಸ್ಥಿತರಿರುವಂತಹ ಹಾಗೂ ಉದ್ಘಾಟನಾ ಭಾಷಣವನ್ನು ಮಾಡಿದಂತಹ ವಿಧಾನ ಪರಿಷತ್ ಸದಸ್ಯರು, ಜನಪ್ರಿಯ ನೇತಾರರು ಆಗಿರುವಂತಹ ಸಿ ಎನ್ ಮಂಜೇಗೌಡ್ರೆ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರು ಆಗಿರುವಂತಹ ಸಿ ಜಿ ಗಂಗಾಧರ್ ಅವರೇ, ಮೈಸೂರು ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸಿ ವೈ ಶಿವೇಗೌಡ್ರೆ, ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿ ಈಗಷ್ಟೇ ವೇದಿಕೆಯಿಂದ ನಿರ್ಗಮಿಸಿರುವಂತಹ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಗೌರವಾಧ್ಯಕ್ಷರು, ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿರುವಂತಹ ಕೆ ವಿ ಶ್ರೀಧರ್ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರಿನ ಅಧ್ಯಕ್ಷರು, ಆತ್ಮೀಯರು ಆಗಿರುವಂತಹ ಮಡ್ಡಿಕೆರೆ ಗೋಪಾಲ್ ಅವರೇ, ಮೈಸೂರು ವಿಶ್ವವಿದ್ಯಾಲಯದ ಮಾಜಿ ಸಿಂಡಿಕೇಟ್ ಸದಸ್ಯರು ಹಾಗೂ ನಮ್ಮ ಪಕ್ಷದ ಮುಖಂಡರು, ಆತ್ಮೀಯರು ಆಗಿರುವಂತಹ ಡಾಕ್ಟರ್ ಇ ಸಿ ನಿಂಗರಾಜ್.
ದಯಮಾಡಿ ಎಲ್ಲ ಆಸೀನರಾಗಿ ಕಾರ್ಯಕ್ರಮ ಮುಂದುವರಿಯುತ್ತೆ. ದಯಮಾಡಿ ಎಲ್ಲ ಆಸೀನರಾಗಿ.
ಇಂಗ್ಲೆಂಡಿಗೆ ಹೋಗಿ ಅವತ್ತಿನ ಕಾಲದಲ್ಲಿ ಅವರು ಲಾನ ಮಾಡ್ಕೊಂಡು ಬರ್ತಾರೆ. ಲಾನ ಮಾಡ್ಕೊಂಡು ಬಂದಾದ ಮೇಲೆ ಅವರ ಸೇವೆ ಮತ್ತು ಅವರ ಸಾಮಾಜಿಕ ಕಾಳಜಿ, ಹಿಂದುಳಿದ ವರ್ಗಗಳ ಬಗ್ಗೆ ಅವರಿಗೆ ಇದ್ದಂಥ ಒಂದು ಕಾಳಜಿಯಿಂದಾಗಿ ಅವತ್ತಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಏನು ಲೋಕೇಗೌಡ್ರೆ, ಕೃಷ್ಣರಾಜ ಒಡೆಯರವರು ಅವರನ್ನ ಒಂದು ಒಳ್ಳೆ ವೃದ್ಧಿಗೆ ನೇಮಕ ಮಾಡಿಕೊಡ್ತಾರೆ. ಅವರ ಸಲಹೆಗಾರರು ಕೂಡ ನೇಮಕ ಮಾಡಿಕೊಡ್ತಾರೆ. ಆ ಪುಣ್ಯಾತ್ಮರು ಒಕ್ಕಲಿಗರಾಗಿದ್ರು ಕೂಡ ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಕಾಳಜಿ ಇತ್ತು. ಹಾಗೆಯೇ ಎಲ್ಲ ಧರ್ಮಗಳನ್ನು ಕೂಡ ಅವತ್ತು ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಅವತ್ತಿನ ಕಾಲದಲ್ಲಿ ಅವರು ಎಜುಕೇಷನನ್ನು ಹಿಂದುಳಿದವರಿಗೆ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ದೊಡ್ಡ.
ಏ ಏ ಬನ್ನಿ ಮಧ್ಯ. ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಹಾ, ಓಕೆ.
ಈ ದಿನ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಮೈಸೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ಇವತ್ತು ನಮ್ಮ ಒಕ್ಕಲಿಗರ ಕುಲತಿಲಕ ಕೆ ಎಚ್ ರಾಮಯ್ಯನವರ ಒಂದು ಜನ್ಮೋತ್ಸವವನ್ನು ಇವತ್ತು ನಮ್ಮ ಒಕ್ಕಲಿಗರ ಸಂಘ ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜನಿಸಿದಂಥ ದೊಡ್ಡಬಳ್ಳಾಪುರ ಕಲ್ದೇವರಹಳ್ಳಿಯಲ್ಲಿ ಅಂತ ಅವರ ಊರು. ಅವರು ತುಂಬ ಬಡ ಕುಟುಂಬದಿಂದ ಹುಟ್ಟಿದಂಥ ನಮ್ಮ ಕೆ ಎಚ್ ರಾಮಯ್ಯನವರು ಸಾವಿರದ ಒಂಬೈನೂರ ಆರರಲ್ಲಿ ನಮ್ಮ ರಾಜ್ಯ ಒಕ್ಕಲಿಗ ಸಂಘವನ್ನು ಸ್ಥಾಪಿಸಿದಂಥ ಪುಣ್ಯಾತ್ಮರು. ಅವರು ಮಹಾರಾಜರ ಜೊತೆಯಾಗಿ ಒಂದು ಹನ್ನೆರಡು ಹನ್ನೆರಡು ಎಕರೆ ಹನ್ನೆರಡು ಪಾಯಿಂಟ್ ಎರಡು ಏಳು ಎಕರೆ ಏಳು ಎಕರೆನ ಅವರು ಲೀಸ್ ತೆಗೆದುಕೊಂಡು ಎಲ್ಲ ನಮ್ಮ ಉಚಿತ ಶಿಕ್ಷಣ ಸಂಸ್ಥೆ ಮತ್ತು ವಸತಿ ನಿಲಯಗಳನ್ನು ಮಾಡಿದಂಥ ನಮ್ಮ ಒಕ್ಕಲಿಗರ ದಾರ್ಶನಿಕ ಅವರು. ಒಕ್ಕಲಿಗರ ಕುಲತಿಲಕ ಅಂದ್ರೂ ತಪ್ಪಲಾಗ್ತಾಯಿತ್ತು. ಅವರ ಒಂದು ಜನ್ಮೋತ್ಸವವನ್ನು ನಾವೆಲ್ಲ ಇವತ್ತೆಲ್ಲ ಸೇರ್ಕೊಂಡು ಆಚರಿಸ್ತಾ ಇದ್ದೀವಿ. ಅವರು ಒಕ್ಕಲಿಗರು ನಮ್ಮಲ್ಲ, ನಮ್ಮ ಒಕ್ಕಲಿಗರ ಜನಾಂಗಕ್ಕೆಲ್ಲ ಬೇರೆ ಆದಿ ದ್ರಾವಿಡ ಜನ ಸಂಘವನ್ನು ಕಟ್ಟಿ ಬೇರೆ ಜನಾಂಗಕ್ಕೂ ಸಹ ಸಂಘವನ್ನು ಮಾಡಿ ಬೇರೆ ಯಾರು ಸಹ ವಿದ್ಯೆ ವಿದ್ಯೆಯಿಂದ ಹಿಂಜರಿಬಾರ್ದು, ಎಲ್ಲರೂ ಸಹ ವಿದ್ಯೆಯಿಂದ ಮುಂದೆ ಇರಬೇಕು ಅಂತ ಅಂದ್ಬಿಟ್ಟು ಅಂತ ಹೇಳಿ ಎಲ್ಲರಿಗೂ ಸಹ ವಿದ್ಯೆಗೆ ಮತ್ತು ನಮ್ಮ ಆದಿಚುಂಚನಗಿರಿ ಸಹ ಅವರಿಂದನೇ ನಮ್ಮ ಮಠನೂ ಸಹ ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಪೂರ್ಣ ಕಾರಣಕರ್ತರು ಸಹ ಅವರೇ ಆಗಿರ್ತಾರೆ. ಅದರಿಂದ ಅವರ ಒಂದು ಸವಿ ನೆನಪನ್ನ, ಅವರ ಒಂದು ದರ್ಶನದಿಂದ ಮುಂದಿನ ಪೀಳಿಗೆಗೆ ಅವರ ಅನುವು ಮಾಡಿಕೊಡೋಕೆ ಅವರ ಅವರ ಸಹಾಯವನ್ನು ಸ್ವಲ್ಪ ನೆನ ಸ್ಮರಿಸ್ಬೇಕು ಅಂತ ಹೇಳಿ ನಾನೆಲ್ಲ ಈ ಮುಂದಿನ ಪೀಳಿಗೆಗೂ ಅವರ ಅವರ ಮಾರ್ಗದರ್ಶನವನ್ನು ನೆನೆಸ್ಕೊಡ್ಬೇಕು ಅಂತ ಹೇಳಿ ಎಲ್ಲರ ಮೂಲಕ ನಾನು ಕೇಳ್ಕೊಂತೀನಿ.
ಮಾಡಿದ್ದಾರೆ.
ಇದು ನನಗೆ ಎಲ್ಲ ಸನ್ಮಾನಗಳಿಗಿಂತ ಒಂದು ಅತ್ಯುತ್ತಮ ಸನ್ಮಾನ ಅಂತ ಪರಿಗಣಿಸ್ತೀನಿ. ಯಾಕೆಂದರೆ ಕೆ ಎಚ್ ರಾಮಯ್ಯನವರ ಕೊಡುಗೆ ಈ ದೇಶಕ್ಕೆ, ಈ ಒಂದು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಮತ್ತು ಈ ರಾಜ್ಯದ ಸಮುದಾಯಕ್ಕೆ ಕೊಟ್ಟಿರುವಂಥ ಕೊಡುಗೆ ಏನಿದೆ ಅದು ನೆನೆಸ್ಕೊಂಡ್ರೆ ಭಾಳ ಅದ್ಭುತ. ಆ ಒಂದು ಮೇರು ಪರ್ವತ ಅಂತ ಹೇಳೋ ಆ ವ್ಯಕ್ತಿತ್ವ ಬರ್ಡೇನಲ್ಲಿ ನಮ್ಮನ್ನು ಕರೆದು ಇಲ್ಲಿ ಸನ್ಮಾನ ಮಾಡಿರೋದು ನಮ್ಮ ಒಂದು ಕರ್ತವ್ಯವನ್ನು ಜ್ಞಾಪಿಸ್ದಂಗೆ ಆಗುತ್ತೆ. ನಮ್ಮ ಈ ಸಮಾಜಕ್ಕೆ ಇನ್ನೂ ನಾವು ಏನು ಕೊಡುಗೆ ಕೊಡಬೇಕು, ಇನ್ನೂ ಹೆಚ್ಚಿಗೆ ಕೊಡುಗೆ ಕೊಡಬೇಕು, ಸಮಾಜ ನಾವು ಏನಾದರೂ ಪಡ್ಕೊಂಡಿದ್ದೀವಿ, ಸಮಾಜಕ್ಕೆ ನಾವು ವಾಪಸ್ ಏನು ಕೊಡ್ತೀವಿ ಅನ್ನೋದನ್ನ ನಮಗೆ ಜ್ಞಾಪಿಸಿದ್ದಾರೆ. ಈ ಒಂದು ಎಲ್ಲ ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸ್ಕೊಂಡಂಥ ಲೋಕೇಶ್ ಗೌಡರು, ಗಂಗಾಧರ್ ಗೌಡರು ಮತ್ತು ಒಕ್ಕಲಿಗ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸಿ, ನಾನು ಇದಕ್ಕೆ ಎಷ್ಟು ಭಾಗ್ಯನಾಗಿದ್ದೀನಿ ಗೊತ್ತಿಲ್ಲ, ಆದರೆ ನನಗೆ ಭಾಳ ಈ ಒಂದು ಸನ್ಮಾನದಿಂದ ತುಂಬ ಖುಷಿಯಾಗಿದೆ.